ನಮಸ್ಕಾರ ವೀಕ್ಷಕರೇ, ಈ ದಿನ 12ನೇ ಶತಮಾನದ ವಚನಕಾರ್ತಿಯಾದಂತಹ ಜೊತೆಗೆ ದಿಟ್ಟ ನಿಲುವನ್ನು ಹೊಂದಿದಂತಹ ಅಕ್ಕನ ವಚನವನ್ನು ವಾಚನ ಮಾಡ್ತಾ ತಮ್ಮನ್ನು ಭೇಟಿಯಾಗ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ವಚನ ಯಾವುದು ಅಂತ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನು ಮಾಡೋಣ. ಕಿಡಿಕಿಡಿ ಕೆದರಿದಡೆ ಎನಗೆ ಹಸಿವು ತೃಷೆಯಡಗಿತ್ತೆಂಬೆನು. ಕಿಡಿಕಿಡಿ ಕೆದರಿದಡೆ ಎನಗೆ ಹಸಿವು ತೃಷೆಯಡಗಿತ್ತೆಂಬೆನು. ಮುಗಿಲು ಹರಿದು ಬಿದ್ದಡೆ, ಮುಗಿಲು ಹರಿದು ಬಿದ್ದಡೆ ಎನಗೆ ಮಜ್ಜನ ಕೆರೆದರೆಂಬೆನು, ಮಜ್ಜನ ಕೆರೆದರೆಂಬೆನು. ಗಿರಿ ಮೇಲೆ ಬಿದ್ದಡೆ ಎನಗೆ, ಗಿರಿ ಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು ಚನ್ನಮಲ್ಲಿಕಾರ್ಜುನಯ್ಯ, ಪುಷ್ಪವೆಂಬೆನು ಚನ್ನಮಲ್ಲಿಕಾರ್ಜುನಯ್ಯ. ಶಿರ ಹರಿದು ಬಿದ್ದಡೆ, ಶಿರ ಹರಿದು ಬಿದ್ದಡೆ ಪ್ರಾಣ ನಿನಗರ್ಪಿತವೆಂಬೆನು, ಪ್ರಾಣ ನಿನಗರ್ಪಿತವೆಂಬೆನು. ಎಷ್ಟೊಂದು ಸುಂದರವಾದಂತಹ ವಚನ ಅಲ್ವಾ? ಜೊತೆಗೆ ವಿಶೇಷ ಅರ್ಥವನ್ನು ಕೂಡ ಒಳಗೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಇಲ್ಲಿ ಸಕಾರಾತ್ಮಕ ಯೋಚನೆಗಳನ್ನು ಅಕ್ಕ ಮಹಾದೇವಿ ರೂಢಿಸ್ಕೊಂಡಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಜೊತೆಗೆ ಏನೇ ಸಮಸ್ಯೆಗಳು ಬರಲಿ, ಸವಾಲುಗಳು ಬರಲಿ, ಗುರಿಯನ್ನು ಮುಟ್ಟಬೇಕು ಅಂದರೆ ಅವುಗಳನ್ನೆಲ್ಲವನ್ನು ಎದುರಿಸ್ತಾ ಮುನ್ನುಗ್ಗಲೇಬೇಕು ಅಂತಕ್ಕಂಥ ವಿಚಾರವನ್ನು ಈ ವಚನದಲ್ಲಿ ಹೇಳ್ತಕ್ಕಂಥದ್ದನ್ನು ಕಾಣ್ತೀವಿ. ಜೀವನದಲ್ಲಿ ಏನೇ ಆದರೂ ಕೂಡ ಒಳ್ಳೆಯದು ಅನ್ನುವ ವಿಚಾರವನ್ನು ಇಲ್ಲಿ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಪ್ರಸ್ತಾಪಪಡಿಸಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಕಿಡಿ ಕಿಡಿ ಕೆದರಿದಡೆ ಎನೆಗೆ ಹಸಿವು ತೃಷೆಯಡಗಿತ್ತೆಂಬೆನು. ಕಿಡಿ ಕಿಡಿ ಅಂದರೆ ಬೆಂಕಿ ಅಂತ ಅರ್ಥ. ಬೆಂಕಿ ಬಿದ್ದರೂ ಕೂಡ ಅದು ಆಕೆಯ ಹಸಿವು ಮತ್ತು ನೀರಡಿಕೆಯನ್ನು ನಿವಾರಿಸುತ್ತದೆ ಅನ್ನುವ ವಿಚಾರವನ್ನು ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ಕಾಣ್ತೀವಿ. ಅದೇ ರೀತಿಯಾಗಿ ಮುಗಿಲು ಹರಿದು ಬಿದ್ದಡೆ ಮಜ್ಜನ ಅಂತಕ್ಕಂಥದ್ದು. ಮಜ್ಜನ ಅಂದರೆ ಸ್ನಾನ ಅಂತ ಅರ್ಥ. ಮುಗಿಲಿನಿಂದ ಮಳೆ ಸುರಿತಾ ಇದ್ರೆ ಅನ್ನೋ ಒಂದು ಅರ್ಥವನ್ನು ಕೂಡ ಕೊಡ್ಬೋದು. ಇನ್ನೊಂದು, ಮುಗಿಲು ಹರಿದು ಬಿದ್ರೂ ಕೂಡ ಅದು ಮಜ್ಜನ ಅಂತ ಅಂದ್ರೆ ಅಲ್ಲಿ ಸ್ನಾನವನ್ನು ಮಾಡಿದಂಥ ಸಂತೋಷ ಆಗತ್ತೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಕ್ಕಂಥದ್ದು. ಅದರ ಜೊತೆಗೆ ಗಿರಿ ಮೇಲೆ ಬಿದ್ದರೆ ಪುಷ್ಪ ಅಂತಕ್ಕಂಥದ್ದು. ಯಾವ ರೀತಿಯಾದಂಥ ಆಕೆ ವಿಚಾರಗಳು ಅಂದಾಗ ಎಂತಹ ಸಮಸ್ಯೆ ಮತ್ತು ಸವಾಲುಗಳು ಬಂದರೂ ಕೂಡ ಅವುಗಳನ್ನು ತುಂಬ ಧೈರ್ಯದಿಂದ ಮತ್ತು ಸಂತೋಷದಿಂದ ಬಗೆಹರಿಸ್ಕೊಳ್ತಾ ಹೋಗ್ತಕ್ಕಂಥ ಒಂದಿಷ್ಟು ಆಕೆಯ ನಿಲುವನ್ನು ಮೆಚ್ಚಲೇಬೇಕಾದಂಥದ್ದು. ಗಿರಿ ಅಂದರೆ ಪರ್ವತ ಮೇಲೆ ಬಿದ್ದರೆ ಅದನ್ನೇ ಪುಷ್ಪ ಅಂತ ಅಂದ್ಕೊಳ್ತಕ್ಕಂಥ ವ್ಯಕ್ತಿತ್ವ ಅಕ್ಕ ಮಹಾದೇವಿಯದು. ಜೊತೆಗೆ ಶಿರ ಹರಿದು ಬಿದ್ದರೆ ಪ್ರಾಣ ನಿಮಗರ್ಪಿತವೆಂಬೆನು. ಶಿರ ಹರಿದು ಅಂದರೆ ಆಕೆ ಏನಾದರೂ ಆಕೆಯ ಪ್ರಾಣ ಹೋದರೆ ಅದನ್ನು ಶಿವ ಅಂದರೆ ಚನ್ನಮಲ್ಲಿಕಾರ್ಜುನನಿಗೆ ಅರ್ಪಣೆ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು. ಅಂದರೆ ಆಕೆಯ ಧೈರ್ಯ ಜೊತೆಗೆ ಆಕೆಯ ಸಕಾರಾತ್ಮಕ ಯೋಚನೆಗಳು ಯಾವ ರೀತಿಯಾಗಿದ್ವು ಅಂತಕ್ಕಂಥದ್ದು. ಇಂತಹ ಸಕಾರಾತ್ಮಕ ಯೋಚನೆಗಳು ಓದುಗರಲ್ಲಿ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಆದ್ದರಿಂದಾಗಿ ಇಂತಹ ವಚನಗಳನ್ನು ವಾಚನ ಮಾಡುವುದರ ಜೊತೆಗೆ ಆಲಿಸುವುದು ತುಂಬ ಮುಖ್ಯ. ಆಲಿಸುವುದರ ಜೊತೆಗೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ತುಂಬ ಮಹತ್ವವಾದದ್ದು. ಇಂತಹ ಆಧುನಿಕ ಕಾಲದಲ್ಲಿ ತಾಳ್ಮೆ ಇರದ ಮನಸ್ಥಿತಿಯಲ್ಲಿ ಇಂತಹ ವಚನಗಳನ್ನು ಕೇಳ್ತಾ ಇದ್ದರೆ ಒಂದು ರೀತಿಯ ಧೈರ್ಯ, ಹುಮ್ಮಸ್ಸು, ಸ್ಥೈರ್ಯ ಜೊತೆಗೆ ಜೀವನವನ್ನು ಹೇಗೆ ನಡೆಸಬೇಕು ಅಂತಕ್ಕಂಥ ಚಾಣಾಕ್ಷತೆಯನ್ನು ಕೂಡ ನಾವು ಕಂಡುಕೊಳ್ಬಹುದು. ಇಂಥ ಸುಂದರವಾದಂತಹ ವಚನವನ್ನು ನಮಗೆ ಕೊಟ್ಟಂತಹ ಅಕ್ಕ ಮಹಾದೇವಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಇಲ್ಲಿಯವರೆಗೆ ಈ ವಚನಗಳನ್ನು ಆಲಿಸ್ತಾ ಇರ್ತಕ್ಕಂಥ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದಿಷ್ಟು ಅಕ್ಕನ ವಚನಗಳೊಂದಿಗೆ ಮತ್ತೆ ಸಂಧಿಸೋಣ.